ಶಮನೆವಾಡಿಯ ನವಗ್ರಹ ಮೈನಾರಿಟಿ ಸೊಸೈಟಿಗೆ ಹದಿನೆಂಟು ಲಕ್ಷ ನಲವತ್ತೇಳು ಸಾವಿರ ರೂಪಾಯಿ ಲಾಭ, ಅಧ್ಯಕ್ಷ ಭರತ್ ಅನ್ನ ಖೋತ್ ಅವರಿಂದ ಮಾಹಿತಿ. ಹೌದು, ಅಲ್ಪಾವಧಿಯಲ್ಲಿಯೇ ಚಿಕ್ಕೋಡಿ ತಾಲೂಕಿನ ಶಮನೆವಾಡಿ ಗ್ರಾಮದ ನವಗ್ರಹ ಮೈನಾರಿಟಿ ಕೋಆಪ್ ಕ್ರೆಡಿಟ್ ಸೊಸೈಟಿ ಅಭಿವೃದ್ಧಿಯಲ್ಲಿ ಶಿಖರ ಮಟ್ಟದಲ್ಲಿ ಬೆಳೆಯುತ್ತಿದ್ದು, ಪಾರದರ್ಶಕ ಆಡಳಿತ, ಠೇವುದಾರರ ಸಾಲಗಾರರ ಆತ್ಮವಿಶ್ವಾಸಕ್ಕೆ ಪಾತ್ರವಾಗಿದ್ದು, ಕಳೆದ ಏಳು ವರ್ಷಗಳಲ್ಲಿ ದಾಖಲೆ ಒಂಬತ್ತು ಕೋಟಿ ಎಂಬತ್ತೊಂದು ಲಕ್ಷ ರೂಪಾಯಿಗಳ ಠೇವು ಸಂಗ್ರಹಣೆ ಮಾಡುವುದರೊಂದಿಗೆ ಹದಿನೆಂಟು ಲಕ್ಷ ನಲವತ್ತೇಳು ಸಾವಿರ ರೂಪಾಯಿಗಳ ಲಾಭ ಪಡೆಯುವುದರೊಂದಿಗೆ ಚಿಕ್ಕೋಡಿ ತಾಲೂಕಿನಲ್ಲಿಯೇ ಮಾದರಿ ಸಂಸ್ಥೆಯಾಗಿ ಹೊರಹೊಮ್ಮುತ್ತಿದೆ ಎಂದು ನವಗ್ರಹ ಸೊಸೈಟಿ ಅಧ್ಯಕ್ಷ ಭರತ್ ಕುಮಾರ್ ಖೋತ್ ಹೇಳಿದ್ರು. ಶಮನೆವಾಡಿ ಗ್ರಾಮದ ನವಗ್ರಹ ಕಾರ್ಯಾಲಯದಲ್ಲಿಂದು ಏಳನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ವರದಿ ವಾಚನ ಮಾಡುವುದರೊಂದಿಗೆ ಸಂಘದ ಸಾಂಪತ್ತಿಕ ಸ್ಥಿತಿ ವಿವರಿಸಿದ್ರು. ಪ್ರಾರಂಭದಲ್ಲಿ ಅಗಲಿದ ಸದಸ್ಯರು ಹಾಗೂ ಮುನಿಗಳು ಗ್ರಾಮದ ಗಣ್ಯರಿಗೆ ಶ್ರದ್ಧಾಂಜಲಿ ಅರ್ಪಿಸಿದ್ರು. ತದನಂತರ ದೀಪ ಬೆಳಗಿಸಿ ಸಭೆಗೆ ಚಾಲನೆ ನೀಡಲಾಯಿತು. ಸಭೆಯಲ್ಲಿ ಅಧ್ಯಕ್ಷ ಭರತ್ ಖೋತ್ ಸಾಂಪತ್ತಿಕ ಸ್ಥಿತಿ ವಿವರಿಸಿದ್ರು. ಕಳೆದ ವಾರ್ಷಿಕ ಅವಧಿಯಲ್ಲಿ ಐದುನೂರ ಎಂಬತ್ತೆಂಟು ಸದಸ್ಯರಿದ್ದು ಹದಿಮೂರು ಲಕ್ಷ ಅರವತ್ತಾರು ಸಾವಿರ ರೂಪಾಯಿ ಷೇರು ಬಂಡವಾಳ, ಒಂಬತ್ತು ಕೋಟಿ ಎಂಬತ್ತೊಂದು ಲಕ್ಷ ರೂಪಾಯಿ ಠೇವು, ಐವತ್ತೈದು ಲಕ್ಷ ನಲವತ್ನಾಲ್ಕು ಸಾವಿರ ರೂಪಾಯಿ ನಿಧಿ, ನಾಲ್ಕು ಕೋಟಿ ಇಪ್ಪತ್ತಾರು ಲಕ್ಷ ರೂಪಾಯಿ ಗುಂತಾವಣೆ ಮಾಡಿ ಸಂಘದ ಸದಸ್ಯರಿಗೆ ಆರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಸಾಲ ಹಂಚಿ ಸಕಾಲಕ್ಕೆ ಮರುಪಾವತಿಸಿಕೊಂಡಿದ್ದರಿಂದ ಸಂಘಕ್ಕೆ ಹದಿನೆಂಟು ಲಕ್ಷ ನಲವತ್ತೇಳು ಸಾವಿರ ರೂಪಾಯಿ ನಿವ್ವಳ ಲಾಭ ಬಂದಿರುವುದಾಗಿ ತಿಳಿಸಿದ್ರು.
ನಮ್ಮ ಸಂಘವು ಠೇವು ಸಂಗ್ರಹಣೆಯಲ್ಲಿ ಮೊದಲಿನಿಂದಲೂ ಏರಿಗತಿಯಲ್ಲಿ ಮುಂದುವರೆದಿದೆ ಎಂದು ಅಭಿನನ್ ಅಭಿಮಾನದಿಂದ ಹೇಳುತ್ತೇನೆ. ಇದನ್ನು ನಮೂದಿಸಲು ಹೆಮ್ಮೆ ಎನಿಸುತ್ತಿದೆ. ನಮ್ಮ ಸಹಕಾರಿಯ ಠೇವುದಾರರು ಉತ್ತಮ ಉಳಿತಾಯ ಹಣವನ್ನು ಸಂಸ್ಥೆಯ ಮೇಲೆ ವಿಶ್ವಾಸವಿಟ್ಟು ಠೇವು ಸಂಗ್ರಹಣೆ ಸಹಾಯ ಸಹಕಾರ ನೀಡಿದ್ದಕ್ಕೆ ನಾನು ತುಂಬಾ ಋಣಿಯಾಗಿದ್ದೇನೆ. ಇನ್ನು ಮುಂದೆಯೂ ಸಹ ಇದೇ ರೀತಿ ಸಹಕಾರ ನೀಡುತ್ತೀರೆಂಬ ನನಗೆ ವಿಶ್ವಾಸವಿದೆ. ನಿಧಿಗಳು ವರದಿ ವರ್ಷದಲ್ಲಿ ಎಲ್ಲ ನಿಧಿಗಳು ಸೇರಿ ರೂಪಾಯಿ ಐವತ್ತೈದು ಲಕ್ಷ ನಲವತ್ನಾಲ್ಕು ಸಾವಿರದ ಆರುನೂರ ನಲವತ್ನಾಲ್ಕು ರೂಪಾಯಿ ಇಪ್ಪತ್ತು ಪೈಸೆ ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ್ಯಕ್ಕೆ ಇರುತ್ತದೆ. ಕಳೆದ ವರ್ಷಕ್ಕಿಂತ ರೂಪಾಯಿ ಇಪ್ಪತ್ತು ಲಕ್ಷ ತೊಂಬತ್ನಾಲ್ಕು ಸಾವಿರದ ಮುನ್ನೂರ ಮೂವತ್ತಾರು ರೂಪಾಯಿ ಎಪ್ಪತ್ತಾರು ಪೈಸೆಯಷ್ಟು ಹೆಚ್ಚಳವಾಗಿದೆ. ಗುಂತಾವಣೆ ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ಸಂಘ ಒಟ್ಟು ರೂಪಾಯಿ ನಾಲ್ಕು ಕೋಟಿ ಇಪ್ಪತ್ತಾರು ಲಕ್ಷ ಮೂವತ್ತೈದು ಸಾವಿರದ ಆರುನೂರ ಐವತ್ಮೂರು ಗುಂತಾಯಿಸಲಾಗಿದೆ. ಇನ್ನಿತರ ವಿವಿಧ ಸಂಘ ಸಂಸ್ಥೆಗಳಲ್ಲಿ ಹಾಗೂ ಬ್ಯಾಂಕುಗಳಲ್ಲಿ ಗುಂತಾವಣೆ ಮಾಡಲಾಗಿದೆ. ಸಾಲಗಳು ವರದಿ ವರ್ಷಾಂತದವರೆಗೆ ಒಟ್ಟು ಸಾಲ ರೂಪಾಯಿ ಆರು ಕೋಟಿ ಇಪ್ಪತ್ತು ಲಕ್ಷ ಅರವತ್ತು ಸಾವಿರದ ಏಳ್ನೂರ ನಲವತ್ಮೂರು ಪೂರೈಕೆ ಮಾಡಿದ್ದು, ಕಳೆದ ವರ್ಷಕ್ಕಿಂತ ರೂಪಾಯಿ ಒಂದು ಕೋಟಿ ತೊಂಬತ್ತೆರಡು ಲಕ್ಷ ಎಪ್ಪತ್ಮೂರು ಸಾವಿರದ ಒಂದೂರ ನಲವತ್ತೊಂಬತ್ತರಷ್ಟು ಸಾಲ ಹೆಚ್ಚಳವಾಗಿದೆ. ವರದಿ ವರ್ಷದ ವಾಹನ ಖರೀದಿ, ಕೈಗಾರಿಕೋದ್ಯಮ, ಮನೆ ಕಟ್ಟಲು, ವೇತನ ಆಧಾರ, ಮಹಿಳಾ ಆತ್ಮನಿರ್ಭರ, ಅಮೃತ ಅಭಿವೃದ್ಧಿ ಯೋಜನೆ ಹಾಗೂ ಸ್ವಸಹಾಯ ಗುಂಪುಗಳಿಗೆ, ಸಣ್ಣ ವ್ಯಾಪಾರಸ್ಥರಿಗೆ ಸಣ್ಣ ಬಳಕೆ ಸಾಲಗಳನ್ನು ಕನಿಷ್ಠ ಬಡ್ಡಿ ದರದಲ್ಲಿ ವಿತರಿಸಲಾಗಿದೆ. ಅದರಂತೆ ಸದಸ್ಯರು ತಾವು ಪಡೆದುಕೊಂಡ ಸಾಲವನ್ನು ಮತ್ತು ಬಡ್ಡಿಯನ್ನು ನಿಗದಿತ ಅವಧಿಯ ಒಳಗೆ ಸಾಲವನ್ನು ಮರುಪಾವತಿಸಿ ಸಂಘದ ಏಳಿಗೆಗಾಗಿ ಸಹಕರಿಸುತ್ತೇರೆಂದು ನಂಬಿದ್ದೇವೆ.
ಇದೇ ಸಂದರ್ಭದಲ್ಲಿ ವೇದಿಕೆಯಲ್ಲಿನ ಗಣ್ಯರಿಗೆ ನಿವೃತ್ತ ದೈಹಿಕ ಶಿಕ್ಷಕ ಎಸ್ ಜಿ ಖಾನ್ ಗೌಡರ್ ಸರ್ ಅವರಿಗೆ ಶಾಲ್ ಶ್ರೀಫಲ ನೀಡಿ ಸನ್ಮಾನಿಸಲಾಯಿತು. ಸಂಸ್ಥೆಯ ಕಾರ್ಯದರ್ಶಿ ಸುಧಾ ಹಿಪ್ಪರ್ಗಿ ಅವರಿಂದ ಅಂದಾಜು ಪತ್ರಿಕೆ, ಲಾಭ ಹಾನಿ ಪತ್ರಿಕೆ ವಾಚನ ಮಾಡಿ ಕಳೆದ ಆರು ವರ್ಷಗಳಲ್ಲಿನ ಸಂಸ್ಥೆಯ ಪ್ರಗತಿಯ ಬಗ್ಗೆ ವಿವರಿಸಿದ್ರು.
ಆರ್ ಟಿ ಸಿ ರಿಚಾರ್ಜ್ ಮೂರು ಸಾವಿರದ ಒಂದೂರ ಹತ್ತು ರೂಪಾಯಿ, ಹೂಡಿಕೆ ಬಡ್ಡಿ ಮೂವತ್ತೈದು ಲಕ್ಷ ನಲವತ್ತೇಳು ಸಾವಿರದ ನಾಲ್ಕುನೂರು ರೂಪಾಯಿ, ಸಾಲದ ಬಡ್ಡಿ ಎಪ್ಪತ್ತೆಂಟು ಲಕ್ಷ ಎಂಬತ್ತು ಸಾವಿರದ ಮೂವತ್ನಾಲ್ಕು ರೂಪಾಯಿ, ಸಾದಿಲ್ವಾರು ಜಮಾ ಏಳು ಸಾವಿರದ ಇಪ್ಪತ್ತೆರಡು ರೂಪಾಯಿ, ದಂಡ ರಶೀದಿಗಳು ಎರಡ್ನೂರು ರೂಪಾಯಿ, ನಾಮಪತ್ರ ಸದಸ್ಯ ಮೂವತ್ತೈದು ರೂಪಾಯಿ, ಬ್ಯಾಂಕ್ ಬಡ್ಡಿ ಎಪ್ಪತ್ತೇಳು ಸಾವಿರದ ಐದುನೂರ ಮೂವತ್ತೈದು ರೂಪಾಯಿ, ಶೇರ್ ಫೀ ಏಳು ಸಾವಿರದ ಆರುನೂರು ರೂಪಾಯಿ, ಡಿವಿಡೆಂಡ್ ಹತ್ತು ರೂಪಾಯಿ, ಇನ್ಕಮ್ ಟ್ಯಾಕ್ಸ್.
ಈ ಸಂದರ್ಭದಲ್ಲಿ ಲೆಕ್ಕ ಪರಿಶೋಧಕ ಅಜಿತ್ ಅಕ್ಕೋಳೆ ಖಾನ್ ಗೌಡರ್ ಸರ್ ಮಾತನಾಡಿದ್ರು.
ಬಂಧುಗಳೇ, ಈ ಒಂದು ಸಂಸ್ಥೆ ಉಳಿದ ಬ್ಯಾಂಕ್ಗಳಿಗೆ ಹೋಲಿಸಿದರೆ ಕಡಿಮೆ ಬಡ್ಡಿ ದರ ಇದೆ. ಆಮೇಲೆ ರೈತರಿಗೆ ಹಾಗೂ ಬಡಬಗ್ಗರಿಗೆ, ಮಧ್ಯಮ ವರ್ಗದವರಿಗೆ ಉತ್ತಮವಾದಂತಹ ಸಾಲವನ್ನು ನೀಡಿ ಅವರ ಜೀವನವನ್ನ ಸಾಗಿಸಲಿಕ್ಕೆ ದಾರಿ ಮಾಡಿಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಸಂಸ್ಥೆ ಇದ್ರೆ ಅದು ನವಗ್ರಹ ಮೈನಾರಿಟಿ ಸಂಸ್ಥೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತದೆ.
ವಾರ್ಷಿಕ ಸಭೆಗೆ ಉಪಾಧ್ಯಕ್ಷ ಸುನಿಲ್ ಹೇರ್ಗೆ, ನಿರ್ದೇಶಕ ಪುಷ್ಪದಂತ್ ಜನಾಜ್, ವೃಷಭ್ ಖೋತ್, ಕೋಪಟ್ ಉದಗಾವೆ, ಶೀತಲ್ ಶಿರಗುಪ್ಪೆ, ಅಭಿಜಿತ್ ಖೋತ್, ರವೀಂದ್ರ ಮೋಳೆ, ಅಮಿತ್ ಚೌಗುಲೆ, ಪದ್ಮಾವತಿ ಖೋತ್, ನೇಮಿನಾಥ್ ಮಗದುಂ, ಬಾಬಾಸಾಬ್ ಮಕಾಂದಾರ್, ಅಸ್ಮಿತಾ ಶಿರಗುಪ್ಪೆ, ಪ್ರಕಾಶ್ ಉಪಾಧ್ಯೆ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.